ಮನೆಯಲ್ಲಿ ಯಾರು ಇಲ್ಲದೆ ಇರೋದನ್ನ ನೋಡಿ ಮನೆಗೆ ನುಗ್ಗಿದಂತಹ ಖದೀಮರು ಸುಮಾರು ಹದಿನೈದು ಲಕ್ಷ ಮೌಲ್ಯದ ಚಿನ್ನಾಭರಣ, ಬೆಲೆ ಬಾಳುವಂತಹ ರೇಷ್ಮೆ ಸೀರೆಗಳನ್ನು ಬಾಚಿ ಪರಾರಿಯಾಗಿರುವಂತಹ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ವಾರ್ಡ್ ನಂಬರ್ ಮೂವತ್ತರ ಕಸ್ತೂರಿಬಾಯಿ ರಸ್ತೆ ಅಗ್ರಹಾರದಲ್ಲಿ ನಡೆದಿದೆ. ನಗರದ ಪ್ರಬಲಂಬ ಎಂಬುವರ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ಪ್ರಬಲಂಬ ಎಂಬ ಮಹಿಳೆ ಕಳೆದ ರಾತ್ರಿ ಆಸ್ಪತ್ರೆಗೆ ಕೋಲಾರಕ್ಕೆ ಹೋಗಿದಂತಹ ವೇಳೆ ಮನೆಗೆ ಬಾಗಿಲನ್ನ ಹಾಕಿ ಹೋಗಿದ್ದರು. ಇದನ್ನು ನೋಡಿದಂತಹ ಕಳ್ಳರು ತಮ್ಮ ಕೈಚಳಕವನ್ನು ತೋರಿದ್ದಾರೆ. ಇನ್ನು ಈ ಬಗ್ಗೆ ಮಹಿಳೆಗೆ ಸ್ಥಳೀಯರು ಮಾಹಿತಿಯನ್ನು ತಿಳಿಸಿದ್ದು, ವಿಷಯ ತಿಳಿದ ಕೂಡಲೇ ಮಹಿಳೆ ನಗರದ ಪೊಲೀಸ್ ಠಾಣೆಗೆ ಗಮನಕ್ಕೆ ತಂದಿದ್ದಾರೆ. ಸ್ಥಳಕ್ಕೆ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂತಹ ರಂಗಶಾಮಯ್ಯ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಸಂಬಂಧ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಅಗ್ರಹಾರ ಕಸ್ತೂರ್ಬಾ ರಸ್ತೆ. ನಾವು ನಿನ್ನೆ ರಾತ್ರಿ ಒಂಬತ್ತುವರೆಗೆ ನಮ್ಮ ಮೈದವ್ರ ಮೈ ಹುಷಾರಿರ್ಲಿಲ್ಲ, ತೋರ್ಸೋದಕ್ಕೆ ಕೋಲಾರ್ಗೆ ಅಂತ ಹೋದ್ವಿ ಸರ್. ಒಂಬತ್ತುವರೆ ಮನೆ ಬಿಟ್ವಿ. ಮನೆ ಬಿಟ್ಟದ ಮೇಲೆ ಮಧ್ಯಾಹ್ನ ಎರಡು ಗಂಟೆಗೆ ಈ ಥರ ಬಂದು ಕೋತಿಗಳು ಮುಗ್ಗಿದೆ ಅಂತ ಏನೋ ಹೇಳಿದ್ರು ಸರ್. ಇಲ್ಲ ಕ್ಯಾಮ್ರಾ ಸ್ವಲ್ಪ ಮುಂದೆ ಇಟ್ಕೊಂಡು ಹೋಗು, ಕ್ಯಾ ಅಂತ ಮೊಬೈಲ್ ತೋರಿಸು ಅಂತಂದ್ರೆ ಬೀರು ಎಲ್ಲ ಹೊಡೆದಾಕಿತ್ತು ಸರ್. ಇದು ಥರ ಕಳ್ತನ ಆಗಿದೆ ಅಂತ ಹೇಳಿ ಬಂದು ನೋಡಿದ್ರೆ ಇಪ್ಪತ್ತೈದು ಸೀರೆಗಳು, ರೇಷ್ಮೆ ಸೀರೆಗಳೆಲ್ಲ, ಮತ್ತು ಒಂದೂವರೆ ಲಕ್ಷ ಅಮೌಂಟ್ ಇತ್ತು, ಮತ್ತು ಎರಡು ಕರಿಮಣಿ ಸರದ ಇತ್ತು, ಮತ್ತು ಬೆಳ್ಳಿ ತಟ್ಟೆ ಅಷ್ಟಲಕ್ಷ್ಮಿಗಳಿತ್ತು, ಮತ್ತು ಅದು ಒಂದು ತಟ್ಟೆ ಇತ್ತು, ಚೊಂಬು ಒಂದು, ತಟ್ಟೆ ಒಂದು, ಮತ್ತು ತೂಕದಂತ ಅರ್ಧ ಮುನ್ನೂರು ಮುನ್ನೂರು ಗ್ರಾಮ್ ಹತ್ರ ಇರುತ್ತೆ ಸರ್.
ಎರಡು ಬೆಳ್ಳಿ ಎಷ್ಟು, ಬಂಗಾರ?
ಏನು ನಾವೇ ತೂಕ ಅರ್ಧ ಕೆ ಜಿದಿತ್ತು. ಮತ್ತು ರುದ್ರಣಿ ಇತ್ತು, ಲಕ್ಷ್ಮೀದು ಒಂದಿತ್ತು, ಮತ್ತು ಬಂದು ದೀಪದ್ದು ಮುನ್ನೂರು ಗ್ರಾಮ್ ದೀಪಗಳಿತ್ತು, ಕಾಮಾಕ್ಷಿ ದೀಪ ಒಂದು ಅರವತ್ತು ಗ್ರಾಮ್ ಇತ್ತು, ಮತ್ತು ಮೂರು ಕಣ್ಣದು ಎಲೆ ಬೆಳ್ಳಿದು ಅದು ಇತ್ತು ಸರ್, ಅದು ಇರಲಿಲ್ಲ ಎಲ್ಲ. ಮತ್ತು ಐದು ಜೊತೆ ಹೊಲೆ ಇತ್ತು, ಮತ್ತು ಜುಮ್ಕಿ ಇತ್ತು, ಮತ್ತು ಕರಿಮಣಿ ಸರಗಳು ಎರಡು ಇರಲಿಲ್ಲ, ಮತ್ತು ಐದು ಉಂಗುರಗಳಿತ್ತು, ಐದು ಹೊಲೆನೂ ಇತ್ತು. ಎಲ್ಲನೂ ಎಲ್ಲ ಹೊಡೆದು ಬಿಟ್ಟು ಏನು ಇಲ್ದಿರೇನೆ ಈ ಥರ ಎಲ್ಲ ತೆಗೆದ್ಬಿಟ್ಟು ಇದು ಮಾಡಿದ್ದಾರೆ. ಕೆ ಜಿ ಬೆಳ್ಳಿ ಇರುತ್ತೆ ಸರ್, ಆ ಥರ ಆಗಿದೆ ಸರ್.
ಹಣ ಎಷ್ಟಿತ್ತು ಅಂತ?
ಹಣ ಒಂದೂವರೆ ಲಕ್ಷ ಇತ್ತು ಸರ್. ಮತ್ತು ಚೇಂಜ್ ಬೇರೆ ಒಂದು ಫುಲ್ಲು ಇತ್ತು ಸರ್, ಒಂದು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಫುಲ್ ಇಟ್ಟಿದ್ದು ಸರ್. ಚೇಂಜ್ ಒಂದು ಒಂದೊಂದು ಕಾಯಿನ್ ಗೋಲ್ಡ್ ಗೋಲ್ಡ್ ಮೂವತ್ತು
ಗೋಲ್ಡ್ ఎంత ఉండే? ಗೋಲ್ಡ್ ఎంత ఉండే అంత మొత్తం
ಅಲ್ಲ, ಒಟ್ಟು.
ಒಟ್ಟುగా.
ಅಕ್ಕ, ಯಾರ್ದಾದ್ರ ಮೇಲೆ ನಿಮಗೆ ಅನುಮಾನ ಇದೆಯಾ?
ಕಾಲು ಕೆ ಜಿ ಇಲ್ಲ ಸರ್, ನಂಗೆ ಆ ಥರ ಏನು ಅನುಮಾನ ಅಂತ ಬಂದಿರಲಿಲ್ಲ ಸರ್. ನಮಗೇನು ಈ ಥರ ಆಗುತ್ತೆ ಅಂತ ಈ ಥರ ಗೊತ್ತಾಗಿತ್ತು ಸರ್. ರಾತ್ರಿ ಒಂಬತ್ತುವರೆಗೆ ಬಿಟ್ಟು ಮತ್ತೆ ಬೆಳಗ್ಗೆ ಈ ಥರ ಆಗಿತ್ತು ಅಂತ ಗೊತ್ತಾಗಿದೆ ಸರ್.
ಈ ಹಿಂದೆ First time.
ಸರ್ ಯಾವತ್ತೂ ನಡೆದಿರಲಿಲ್ಲ ಸರ್. ನಮ್ಮ ಯಜಮಾನ್ರಿಲ್ಲ ಮನೆಯಲ್ಲಿ, ಅವರು ತೀರ್ಕೊಂಡಿದ್ದಾರೆ. ಆದರೂ ಇವ್ರು ಮಾಡೋ ಕೆಲಸ ಮಾಡು.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ.